ಕನ್ಯಾ ರಾಶಿಯ ಫಲಾಫಲ ಯಾವ ರೀತಿ ಇದೆ?
ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಹಾಗೂ ಚಿತ್ತಾ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ 3. ನೋಡಿ, ಕನ್ಯಾ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಇಲ್ಲಿ ಮತ್ತೆ ಬುದ್ಧಿಯನ್ನು ಸೂಚನೆ ಮಾಡುತ್ತೆ. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಬರಬಹುದು, ಅಥವಾ ತಪ್ಪು ಹೆಜ್ಜೆಗಳನ್ನಿಡುವಂಥದ್ದು, ತಪ್ಪು ಮಾತುಗಳನ್ನಾಡುವಂಥದ್ದು, ಅಥವಾ ಮನೆಯಲ್ಲಿ ಯಾರಿಗೋ ಕೆಟ್ಟದ್ದಾಗಿ ಬೈಯುವಂತಹ ಸಾಧ್ಯತೆಗಳು ಬರಬಹುದು. ಇದೆಲ್ಲವನ್ನು ದೂರ ಮಾಡಿಕೊಳ್ಳಬೇಕು. ಮನಸ್ಸು ಶಾಂತವಾಗಿರಬೇಕು. ಯಾವುದೇ ಕಾರಣಕ್ಕೂ ಕೂಡ ಮನಸ್ಸಿನ ಪರಿಸ್ಥಿತಿ ವಿಕೋಪಕ್ಕೆ ಹೋಗಬಾರ್ದು. ಹಾಗಾಗಿ ಕನ್ಯಾ ರಾಶಿಯವರು ಇಲ್ಲಿ ಮಹಾಮೃತ್ಯುಂಜಯನ ಸ್ಮರಣೆ ಮಾಡಿಕೊಳ್ಳಿ, ಮೃತ್ಯುಂಜಯ ಆರಾಧನೆ ಮಾಡಿಕೊಂಡ್ರೆ ಮನಸ್ಸು ಶಾಂತವಾಗಿರುತ್ತೆ. ಉದ್ಯೋಗದಲ್ಲಿ ಉಂಟಾಗುವಂತಹ ತೊಂದರೆ, ವ್ಯವಹಾರದಲ್ಲಿ ಉಂಟಾಗುವಂತಹ ತೊಂದರೆ, ನೀವು ಮಾತಿನಿಂದ ಯಾರಿಗೋ ನೀವು ಕಚೇರಿಯಲ್ಲಿ ನಿಮ್ಮ ಸಹೋದ್ಯೋಗಿಗಳಿಗೆ ಜೊತೆ ಒಂದು ಭಿನ್ನಾಭಿಪ್ರಾಯವನ್ನು, ವಿರಸವನ್ನು ಇಟ್ಕೊಂಡ್ಬಿಡ್ತೀರಿ, ಅದೆಲ್ಲ ತೊಂದರೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇದೆಲ್ಲ ನಿಮ್ಮ ಅಭಿವೃದ್ಧಿಗೆ ಕುಂಠಿತವಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಉತ್ತಮ ಮಾತನ್ನು, ಉತ್ತಮವಾದಂತಹ ಮನಸ್ಥಿತಿಯನ್ನು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮ್ಮ ಕಷ್ಟ ಬರೋದಿಲ್ಲ, ನಿಮ್ಮ ಜೀವನಕ್ಕೆ ಯಶಸ್ಸಾಗತ್ತೆ.
ಕನ್ಯಾ ರಾಶಿಯ ಫಲಾಫಲ ಯಾವ ರೀತಿ ಇದೆ?
ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಹಾಗೂ ಚಿತ್ತಾ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ 3. ನೋಡಿ, ಕನ್ಯಾ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಇಲ್ಲಿ ಮತ್ತೆ ಬುದ್ಧಿಯನ್ನು ಸೂಚನೆ ಮಾಡುತ್ತೆ. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಬರಬಹುದು, ಅಥವಾ ತಪ್ಪು ಹೆಜ್ಜೆಗಳನ್ನಿಡುವಂಥದ್ದು, ತಪ್ಪು ಮಾತುಗಳನ್ನಾಡುವಂಥದ್ದು, ಅಥವಾ ಮನೆಯಲ್ಲಿ ಯಾರಿಗೋ ಕೆಟ್ಟದ್ದಾಗಿ ಬೈಯುವಂತಹ ಸಾಧ್ಯತೆಗಳು ಬರಬಹುದು. ಇದೆಲ್ಲವನ್ನು ದೂರ ಮಾಡಿಕೊಳ್ಳಬೇಕು. ಮನಸ್ಸು ಶಾಂತವಾಗಿರಬೇಕು. ಯಾವುದೇ ಕಾರಣಕ್ಕೂ ಕೂಡ ಮನಸ್ಸಿನ ಪರಿಸ್ಥಿತಿ ವಿಕೋಪಕ್ಕೆ ಹೋಗಬಾರ್ದು. ಹಾಗಾಗಿ ಕನ್ಯಾ ರಾಶಿಯವರು ಇಲ್ಲಿ ಮಹಾಮೃತ್ಯುಂಜಯನ ಸ್ಮರಣೆ ಮಾಡಿಕೊಳ್ಳಿ, ಮೃತ್ಯುಂಜಯ ಆರಾಧನೆ ಮಾಡಿಕೊಂಡ್ರೆ ಮನಸ್ಸು ಶಾಂತವಾಗಿರುತ್ತೆ. ಉದ್ಯೋಗದಲ್ಲಿ ಉಂಟಾಗುವಂತಹ ತೊಂದರೆ, ವ್ಯವಹಾರದಲ್ಲಿ ಉಂಟಾಗುವಂತಹ ತೊಂದರೆ, ನೀವು ಮಾತಿನಿಂದ ಯಾರಿಗೋ ನೀವು ಕಚೇರಿಯಲ್ಲಿ ನಿಮ್ಮ ಸಹೋದ್ಯೋಗಿಗಳಿಗೆ ಜೊತೆ ಒಂದು ಭಿನ್ನಾಭಿಪ್ರಾಯವನ್ನು, ವಿರಸವನ್ನು ಇಟ್ಕೊಂಡ್ಬಿಡ್ತೀರಿ, ಅದೆಲ್ಲ ತೊಂದರೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇದೆಲ್ಲ ನಿಮ್ಮ ಅಭಿವೃದ್ಧಿಗೆ ಕುಂಠಿತವಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಉತ್ತಮ ಮಾತನ್ನು, ಉತ್ತಮವಾದಂತಹ ಮನಸ್ಥಿತಿಯನ್ನು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮ್ಮ ಕಷ್ಟ ಬರೋದಿಲ್ಲ, ನಿಮ್ಮ ಜೀವನಕ್ಕೆ ಯಶಸ್ಸಾಗತ್ತೆ.
ಕನ್ಯಾ ರಾಶಿಯ ಫಲಾಫಲ ಯಾವ ರೀತಿ ಇದೆ?
ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಹಾಗೂ ಚಿತ್ತಾ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ 3. ನೋಡಿ, ಕನ್ಯಾ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಇಲ್ಲಿ ಮತ್ತೆ ಬುದ್ಧಿಯನ್ನು ಸೂಚನೆ ಮಾಡುತ್ತೆ. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಬರಬಹುದು, ಅಥವಾ ತಪ್ಪು ಹೆಜ್ಜೆಗಳನ್ನಿಡುವಂಥದ್ದು, ತಪ್ಪು ಮಾತುಗಳನ್ನಾಡುವಂಥದ್ದು, ಅಥವಾ ಮನೆಯಲ್ಲಿ ಯಾರಿಗೋ ಕೆಟ್ಟದ್ದಾಗಿ ಬೈಯುವಂತಹ ಸಾಧ್ಯತೆಗಳು ಬರಬಹುದು. ಇದೆಲ್ಲವನ್ನು ದೂರ ಮಾಡಿಕೊಳ್ಳಬೇಕು. ಮನಸ್ಸು ಶಾಂತವಾಗಿರಬೇಕು. ಯಾವುದೇ ಕಾರಣಕ್ಕೂ ಕೂಡ ಮನಸ್ಸಿನ ಪರಿಸ್ಥಿತಿ ವಿಕೋಪಕ್ಕೆ ಹೋಗಬಾರ್ದು. ಹಾಗಾಗಿ ಕನ್ಯಾ ರಾಶಿಯವರು ಇಲ್ಲಿ ಮಹಾಮೃತ್ಯುಂಜಯನ ಸ್ಮರಣೆ ಮಾಡಿಕೊಳ್ಳಿ, ಮೃತ್ಯುಂಜಯ ಆರಾಧನೆ ಮಾಡಿಕೊಂಡ್ರೆ ಮನಸ್ಸು ಶಾಂತವಾಗಿರುತ್ತೆ. ಉದ್ಯೋಗದಲ್ಲಿ ಉಂಟಾಗುವಂತಹ ತೊಂದರೆ, ವ್ಯವಹಾರದಲ್ಲಿ ಉಂಟಾಗುವಂತಹ ತೊಂದರೆ, ನೀವು ಮಾತಿನಿಂದ ಯಾರಿಗೋ ನೀವು ಕಚೇರಿಯಲ್ಲಿ ನಿಮ್ಮ ಸಹೋದ್ಯೋಗಿಗಳಿಗೆ ಜೊತೆ ಒಂದು ಭಿನ್ನಾಭಿಪ್ರಾಯವನ್ನು, ವಿರಸವನ್ನು ಇಟ್ಕೊಂಡ್ಬಿಡ್ತೀರಿ, ಅದೆಲ್ಲ ತೊಂದರೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇದೆಲ್ಲ ನಿಮ್ಮ ಅಭಿವೃದ್ಧಿಗೆ ಕುಂಠಿತವಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಉತ್ತಮ ಮಾತನ್ನು, ಉತ್ತಮವಾದಂತಹ ಮನಸ್ಥಿತಿಯನ್ನು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮ್ಮ ಕಷ್ಟ ಬರೋದಿಲ್ಲ, ನಿಮ್ಮ ಜೀವನಕ್ಕೆ ಯಶಸ್ಸಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.